ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡೋಣ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ comment ಥ್ರೂ ತಿಳಿಸಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಶುರುವಿನಲ್ಲಿ ಸೂರ್ಯ ಬಾಮ ಮೀನಾ ಅಂತ ಹೇಳಿ ಮೀನಾನ ಕರ್ಕೊಂಡು ಒಳಗಡೆ ಹೋಗ್ತಾ ಇರ್ತಾನೆ. ಆಗ ಶಾಂತಿ ಸೂರ್ಯನ ದೂಡ್ತಾಳೆ. ಬೊಗಳ್ತಾ ಇರೋದು ಕೇಳಿಸ್ತಾ ಇಲ್ವಾ ನಿನಗೆ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಅವರು ಅಲ್ಲಿಗೆ ಬಂದು ಶಾಂತಿ ಏನೇ ಇದು ಅಂತಾರೆ. ಆಗ ಶಾಂತಿ, ನಿಮ್ಮ ಮಗನಿಗೆ ನೀವು ತಂದ ಸೊಸೆಗೆ ಇಬ್ಬರಿಗೂ ಮರ್ಯಾದೆಯಿಂದ ಈ ಮನೆ ಬಿಟ್ಟು ಹೋಗೋಕೆ ಹೇಳಿ, ಇಲ್ಲ ಅಂದ್ರೆ ಏನ್ ನಡೆಯುತ್ತೆ ಅಂತ ನನಗೆ ಗೊತ್ತಿಲ್ಲ ಅಂತಾಳೆ. ಆಗ ರಂಗನಾಥ್ ಅವರು ಯಾಕೆ ಇವನ್ಯಾಕೆ ಮನೆ ಬಿಟ್ಟು ಹೋಗ್ಬೇಕು ಅಂತ ಕೇಳ್ತಾರೆ. ಆಗ ಶಾಂತಿ, ಇವನಿಂದ ತಾನೇ ಶ್ರುತಿ ರವಿ ಮನೆ ಬಿಟ್ಟು ಹೋಗಿರೋದು ಅಂತ ಅಂದಾಗ, ಬೆರಳಿಗೆ ಪುಟ್ಟ ಗಾಯ ಆಯ್ತು ಅಂತ ಕೈಯನ್ನೇ ಕತ್ತರಿಸ್ಕೊಳ್ಳೋದು ಮೂರ್ಖತನದ ಪರಮಾವಧಿ ಕಣೆ ಅಂತಾರೆ. ಆಗ ಶಾಂತಿ, ಇಂಥ ಸುಭಾಷಿತ ಕೇಳಿ ಕೇಳಿ ನಮ್ಮ ಮನೆ ಸರ್ವನಾಶ ಆಗೋಯ್ತು ಅಂದಾಗ ರಂಗನಾಥ್ ಅವರು, ನಿನ್ನಂಥ ತಲೆ ಹರಟೆ ಮಾತು ಕೇಳಿ ಕೇಳಿನ ಕಣೆ ಮನೆ ಸರ್ವನಾಶ ಆಗೋದು, ಮನಸ್ಸುಗಳು ಮುರಿದು ಹೋಯ್ತು. ಏನ್ ಬಂದ್ ಹೋಗಿದೆ ನಿನ್ಗೆ ಹಾಳಾದೋಳೆ, ಏನ್ ಬಂದಿದೆ ನಿನ್ಗೆ? ಒಬ್ಬ ಮಗ ಅಂತೂ ಮನೆ ಬಿಟ್ಟು ಹೋಗಿದ್ದಾನೆ, ನಾವೆಲ್ಲ ಆ ನೋವಿನಲ್ಲಿದ್ದೀವಿ, ಈಗ ಇದ್ದ ಇನ್ನೊಬ್ಬ ಮಗನ್ನು ದೂರ ಮಾಡ್ತೀಯೇನೆ ಅಂದಾಗ, ರೀ ಬಂಗಾರದ ಮೊಟ್ಟೆನ ಹಳಸೋಗಿರೋ ಆಮ್ಲೆಟ್ನ ಒಂದೇ ಅನ್ನೋ ಹಾಗೆ ಮಾತಾಡ್ಬೇಡ್ರಿ ನೀವು, ರವಿ ಚಿನ್ನ ರೀ, ಅಪ್ಪಟ ಚಿನ್ನ, ಇವನ್ ಥರ ಕೊಳಕ್ ಮಂಡ್ಲ ಅಲ್ಲ ಅಂತಾಳೆ. ಇವನಿರೋ ಜಾಗದಲ್ಲಿ ಪ್ರೀತಿ ಇರಲ್ಲ, ನಗು ಸುಖ ಸಂತೋಷ ಯಾವುದೂ ಇರಲ್ಲ, ಮೊದಲು ಇವನ್ನ ಮನೆ ಬಿಟ್ಟು ಕಳಿಸಿ ಆಚೆಗೆ ಅಂದಾಗ ರಂಗನಾಥ್ ಅವರು ಒಂದ್ 10 ನಿಮಿಷ ಸುಮ್ಮನೆ ಇರೇ ಸುಮ್ಮನೆ ಇರು ಅಂತಾರೆ. ಸೂರ್ಯ, ನಿನ್ ತಾಳ್ಮೆಗೆ ನನ್ನ ಪ್ರಶಂಸೆ ಇದೆಯಪ್ಪ ಅಂದಾಗ ಶಾಂತಿ, ಆ ಕೊಟ್ಬಿಟ್ರಲ್ಲ ಪದ್ಮವಿಭೂಷಣನ ಅಂತಾಳೆ. ಸುಮ್ಮನೆ ಇರು ಅಂದೆ ತಾನೇ ಅಂತ ರಂಗನಾಥ್ ಅವರು ಜೋರ್ ಮಾಡ್ತಾರೆ. ನೋಡ್ಕಂದ, ನಿನ್ ತಾಳ್ಮೆನ ನಾನು ಮೆಚ್ಕೊಂಡ್ರು ನೀನ್ ಅವ್ರ ಮೇಲೆ ಕೈ ಮಾಡಿದ್ನ ನಾನು ಒಪ್ಕೊಳ್ಳೋದಿಲ್ಲ. ಆಗ ಸೂರ್ಯ, ಅಪ್ಪ ನನಗೆ ವಿಷ್ಣುವಿನ ತಾಳ್ಮೆ ಇದೆ, ಆದ್ರೆ ನರಸಿಂಹನ ಕೋಪ ಮರೆಯೋನಲ್ಲ ಅಂತಾನೆ. ಆಗ ಅಲ್ಲೇ ಇರೋ ಮನೋಜ, ಓಹೋ ಲೋ ಸಾಕು ಸುಮ್ಮನೆ ಇರೋ, ನಿನಗೆ ಅವ್ರ ಮೇಲೆ ಹಳೆ ದ್ವೇಷ ಇತ್ತು ಅದಕ್ಕೆ ಹೊಡೆದೆ ಅಷ್ಟೇ ತಾನೇ ಅಂದಾಗ ಸೂರ್ಯ, ಏ ನಿನ್ ಮೇಲೆ ಅವ್ರಕಿನ್ನ ಜಾಸ್ತಿ ದ್ವೇಷ ಇದೆ ಕಣೋ, ಹಂಗಂತ ನಿನ್ನ ಸಿಕ್ ಸಿಕ್ಕಿದ ಕಡೆ ಹಿಡ್ಕೊಂಡು ಡಿಚ್ಚಿ ಹೊಡಿತಿದ್ದೀನಾ ಅಂತ ಕೇಳ್ತಾನೆ. ಆಗ ಅಲ್ಲೇ ಇರುವ ರೋಹಿಣಿ, ಏಯ್ ಸೂರ್ಯ ಅಂತ ಜೋರಾಗಿ ಬಾಯ್ ಮಾಡ್ತಾಳೆ. ಆಗ ಮೀನಾ ರೋಹಿಣಿ ಅಂತ ಕೂಗ್ತಾಳೆ. ಆಗ ರೋಹಿಣಿ, ಅಲ್ಲ ನನ್ನ ಗಂಡನ ಹೊಡಿತೀನಿ ಅನ್ನೋದು ಸರಿನಾ ಅಂತ ಕೇಳಿದಾಗ ಮೀನಾ, ಹೊಡಿತಿಲ್ಲ ಅಂತ ಹೇಳಿದ್ದು ಅಂತ ಹೇಳ್ತಾಳೆ. ಆಗ ಶಾಂತಿ, ಏಯ್ ಅವಳ ಹತ್ರ ಏನೇ ನೀನ್ ಕೂಗಾಡೋದು, ಅವರಿಬ್ಬರನ್ನ ಮನೆ ಕರ್ಕೊಂಡ್ ಬರೋಕೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ, ನಿನ್ನಿಂದ ಓಡೋದ್ರು. ನನ್ನಿಂದ ಓಡೋದ್ರಾ? ಹೌದು ಕಣೆ ನಿನ್ನಿಂದಾನೇ, ನಿನ್ ಗಂಡಂಗೆ ಹೇಳಿ ಹೊಡೆಸ್ಬಿಟ್ಟಿಯಲ್ಲ ಅವ್ರನ್ನ ಅಂತ ಹೇಳಿದಾಗ, ಅತ್ತೆ ರವಿ ಶ್ರುತಿನ ಮನೆಗೆ ಕರ್ಕೊಂಡು ಬಂದಿದ್ದೆ ನಾನು, ಅವ್ರನ್ನೇ ಕತ್ತೆ ನಾನು ಮನೆ ಬಿಟ್ಟು ಕಳಿಸ್ತೀನಿ, ಕರ್ಕೊಂಡ್ ಬಂದ್ಬಿಟ್ರೆ ಏನೀಗ ಅಂತ ಶಾಂತಿ ಕೇಳ್ತಾಳೆ. ಅವ್ರ ಶ್ರೀಮಂತಿಕೆ ವೈಭೋಗ ಎಲ್ಲ ಕಣ್ ಕುಗ್ತಿದೆ ಕಣೆ ನಿನ್ಗೆ ಕುಕ್ಕೆ ಮೀನಾ, ಆಗ ರಂಗನಾಥ್ ಅವರು, ಶಾಂತಿ ನಾನು ಮಾತಾಡ್ತಿದ್ದೀನಿ ತಾನೇ, ಅಲ್ಲ ಕಣೆ, ಇಟ್ಟಿಗೆ ಮೇಲೆ ಇಟ್ಟಿಗೆ ಮನೆ ಮನೆತನ ಅಂತ ಎಲ್ಲ ಮಾತಾಡ್ದವಳು ನೀನೇ, ಮಗ ಮನೆ ಬಿಟ್ಟು ಹೋದ ಅಂತ ಕೊರಗ್ತಿರೋಳು ನೀನೇ, ಈಗ ಇನ್ನೊಬ್ಬ ಮಗನ್ನ ಹೊರಗೆ ಹಾಕೋಕೆ ನೋಡ್ತಿದೀಯಲ್ಲ. ಆಗ ಶಾಂತಿ, ಇವನು ಹೋದ್ರೆ ಸಂತೋಷನೂ ಉಳಿಯುತ್ತೆ, ನೆಮ್ಮದಿನೂ ಇರುತ್ತೆ, ಜೊತೆಗೆ ಒಂದ್ ಹಿಡಿ ಅಕ್ಕಿನೂ ಮಿಕ್ಕುತ್ತೆ. ನೋಡಿ, ಮರ್ಯಾದೆಯಾಗಿ ಇವ್ರನ್ನ ಮನೆ ಬಿಟ್ಟು ಹೋಗೋಕೆ ಹೇಳಿ, ಇಲ್ಲ ಅಂದ್ರೆ ಈ ಮನೇಲಿ ನಾನೇ ಇರಲ್ಲ ಅಂತಾಳೆ. ಒಂದ ಈ ಮನೇಲಿ ನಾನಿರ್ಬೇಕು, ಇಲ್ಲ ಅವನಿರ್ಬೇಕು ಅಂದಾಗ ಸೂರ್ಯ, ಇದನ್ನ ತುಂಬಾ ಯೋಚನೆ ಮಾಡ್ಲೇಬೇಕು. ಅಲ್ಲ ಸಕ್ಕರೆ, ನೀನು ಬೇರೆ ಎಲ್ಲಾದ್ರೂ ಉಳ್ಕೊಳ್ಳೋಕೆ ವ್ಯವಸ್ಥೆ ಮಾಡ್ಕೊಂಡಿದೀಯಾ ಹೇಗೆ, ಇಲ್ಲ ಅದನ್ನು ನಾನೇ ಮಾಡ್ಕೊಡ್ಲಾ ಅಂತ ಕೇಳಿ, ಅಲ್ಲ ಸಕ್ಕರೆ, ನೀನ್ ಬೇರೆ ಎಲ್ಲಾದ್ರೂ ಉಳ್ಕೊಳ್ಳೋಕೆ ವ್ಯವಸ್ಥೆ ಮಾಡ್ಕೊಂಡಿದೀಯಾ ಹೇಗೆ, ಇಲ್ಲ ನಾನೇ ಅದಕ್ಕೆ ಏನಾದ್ರೂ ಮಾಡ್ಕೊಳ್ಳ, ಯಾವಾಗ ಮನೆ ಬಿಟ್ಟು ಹೋಗ್ತೀಯಾ ಅಂತ ಕೇಳ್ತಾನೆ. ಆಗ ಶಾಂತಿಗೆ ಶಾಕ್ ಆಗುತ್ತೆ. ಯಾಕೆ ಮಗ ಅಮ್ಮನ್ನ ಮನೆ ಬಿಟ್ಟು ಹೋಗು ಅಂತ ಹೇಳ್ತಿದ್ದಾನೆ ಅಂತ ಶಾಕಲ್ಲಿ ನೋಡ್ತಾ ಇದೀಯಾ ಸಕ್ಕರೆ, ಚಿಂತೆ ಮಾಡೋಕೆ ಹೋಗ್ಬೇಡ, ಮೀನಾ ಹೋಗಮ್ಮ, ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊ ಹೋಗೋಣ ಅಂತಾನೆ. ಆಗ ರಂಗನಾಥ್ ಅವರು, ಏ ನೀನೇನೋ ನೀನು ಅವಳ ಹಾಗೆ ಮಾತಾಡ್ತಿದೀಯಲ್ಲ, ಇನ್ನೇನಪ್ಪ ಹೇಳಿದ್ರಲ್ಲ ಎರಡು ಹಿಡಿ ಅಕ್ಕಿ ಮೀಗುತ್ತೆ ಅಂತಾರ, ಮೀಗಿಸ್ಕೊಳ್ಳಿ ಬಿಡಿ ಅಂತಾನೆ. ಏ ಮೀನಾ ಹೋಗಿ ಬಟ್ಟೆ ಪ್ಯಾಕ್ ಮಾಡ್ಕೊ ಹೋಗೋಣ ಇಲ್ಲಿಂದ. ಏ ಆಮೇಲೆ ಮೀನಾ ನಮ್ ಜೊತೆ ಅಪ್ಪನ ಬಟ್ಟೆನೂ ಪ್ಯಾಕ್ ಮಾಡ್ಕೊ, ಅಪ್ಪನೂ ನಮ್ ಜೊತೆ ಬರ್ತಾ ಇದ್ದಾರೆ ಅಂತ ಹೇಳ್ತಾನೆ. ಆಗ ಶಾಂತಿ, ಇವ್ರ್ಯಾಕೆ ನಿನ್ ಜೊತೆ ಬರ್ಬೇಕು ಅಂತ ಕೇಳ್ತಾಳೆ. ಆಗ ಸೂರ್ಯ, ನಿಮ್ಮಪ್ಪ ನಿನಗ್ ಕೊಟ್ಟ ಮನೆ ನಿನಗ್ ಸ್ವಂತದ್ದು, ನೀನಿರು, ನಮ್ಮಪ್ಪ ನನಗ್ ಸ್ವಂತದ್ದು, ನಾನ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ. ಅಪ್ಪ ನಿನ್ಗೆ ಇಲ್ಲಿ ನೆಮ್ಮದಿ ಸುಖ ಶಾಂತಿ ಯಾವ್ದೂ ಇರಲ್ಲ, ಅಲ್ಲ ಶಾಂತಿ ಒಂದ್ ಇರ್ಬೋದು, ಅದು ನಮ್ಗೆ ಬೇಕಾಗಿಲ್ಲ, ಬಾಪ ನನ್ ಜೊತೆ, ನಾನ್ ನಿನ್ನ ರಾಜನ್ ತರ ನೋಡ್ಕೋತೀನಿ ಅಂತ ಹೇಳ್ತಾನೆ. ಆಗ ರಂಗನಾಥ್ ಅವರು, ಹ್ಞೂ ನಾನು ಇದನ್ನೇ ಹೇಳ್ಬೇಕು ಅಂತಿದ್ದೆ ಕಣೋ, ಸರಿಯಾಗಿ ಯೋಚನೆ ಮಾಡ್ದೀಯ, ಹಾಗೆ ಆಗ್ಲಿ ನಡಿಯೋ ಹೋಗೋಣ ಅಂತ ಹೇಳ್ತಾರೆ. ಆಗ ಶಾಂತಿ ರಂಗನಾಥ್ ಅವ್ರಿಗೆ ಅಡ್ಡ ಹಾಕಿ, ನೀವೆಲ್ಲೂ ಹೋಗೋ ಹಾಗಿಲ್ಲ, ಇನ್ನೂ ಈ ನರಕದಲ್ಲೇ ಬಿದ್ದು ಒದ್ದಾಡೋ ಅಂತೀಯೇನೆ ನನ್ನ ಅಂತ ಕೇಳಿದಾಗ, ರೀ ನಿಮ್ಗೆ ನರಕ ಏನ್ರಿ ಈ ಮನೆ ಅಂತ ಕೇಳಿದಾಗ, ಹೌದು ಕಣೆ ನನಗೆ ನರಕನೇ, ನಿನಗೆ ನೆಮ್ಮದಿ ಬೇಕು ಅಂತ ಮಗನ್ನ ಮನೆ ಬಿಟ್ಟು ಕಳಿಸ್ತಾ ಇದೀಯಾ, ಆದ್ರೆ ನನಗೆ ನೆಮ್ಮದಿ ಬೇಕು ಅಂತ ಮಗನ ಹಿಂದೆ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ.
ಆಗ ಮನೋಜ, ಅಪ್ಪ ಇದು ಯಾವ ಸೀಮೆ ನ್ಯಾಯಪ್ಪ ಅಂತಾನೆ. ಸೀಮೆ ನ್ಯಾಯ ಅಲ್ಲಪ್ಪ, ಇದು ಸೀಮೆ ಬದನೆಕಾಯಿ ನ್ಯಾಯ ಅಂತ. ಇದಕ್ಕೆ ಇಂಡಿಯನ್ ಪಿನಲ್ ಕೋಡ್ ಇರಲ್ಲ, ಎಮೋಷ್ನಲ್ ಕೋಡ್ ಮಾತ್ರ ಇರುತ್ತೆ ಕಣೋ. ನಿನ್ನ ಹಾಗೆ ತಲೆ ಮೇಲೆ ಎರಡು ಕೋಡ್ ಇಟ್ಕೊಂಡಿರೋನ್ಗೆ ಇದೆಲ್ಲ ಅರ್ಥ ಆಗಲ್ಲ ಬಿಡು ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಶಾಂತಿ, ನೀವು ಮನೆ ಬಿಟ್ಟು ಹೋಗಬಾರ್ದು ಅಂತ ಹೇಳ್ತಿದ್ದೀನಿ ಅಷ್ಟೇ ಇವಾಗ ಅಂತಾಳೆ. ಆಗ ರಂಗನಾಥ್ ಅವರು, ನೋಡೇ ನಾನು ಸೂರ್ಯನ ಕಡೆನೇ ಇರೋನು, ಅವನ ಪರವಾಗಿ ಬದುಕೋನು, ನಾನು ಸೂರ್ಯನ ಜೊತೆಗೆ ಹೋಗಬಾರ್ದು ಅಂತಿದ್ರೆ ಸೂರ್ಯನು ನಮ್ಮ ಜೊತೆಗೆ ಇದೇ ಮನೆಯಲ್ಲಿ ಇರಬೇಕು. ಆಗ ಸೂರ್ಯ, ಅಪ್ಪೋ ಸಕ್ಕರೆ ತುಂಬ ಕೋಪದಲ್ಲಿ ನೋಡ್ತಾ ಇದ್ದಾರೆ, ನಾನಿಲ್ಲಿ ಇರಲ್ಲ ಅಂತಾನೆ. ಆಗ ರಂಗನಾಥ್ ಅವರು, ನೀನಿಲ್ಲಿ ಇರಲ್ಲ ಅಂದರೆ ನಾನೂ ಇರಲ್ಲ, ಓಕೆ ನೋ ಪ್ರಾಬ್ಲಮ್ ನಡಿ ಅಂತಾರೆ. ಆಗ ಶಾಂತಿ, ಬೇಡ ಬೇಡ, ಇರಲಿ ಇರಲಿ, ಹೇಗೆಲ್ಲ ಆಟ ಆಡಿಸ್ತಾ ಇದ್ದೀರಲ್ಲ ನನ್ನನ್ನು, ಇರಲಿ, ಇವರು ಇದೇ ಮನೇಲೇ ಇರಲಿ, ಇವ್ರಿಗೆ ಹೇಗೆ ಆಟ ಆಡಿಸ್ಬೇಕು ಅಂತ ನನಗೆ ಗೊತ್ತಿದೆ ಅಂತ ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ.
ಆಗ ರಂಗನಾಥ್ ಅವರು ಸೂರ್ಯ, ಮೀನಾ ಒಳಗೋಗಿ ಅಂತಾರೆ. ಆಗ ಮೀನಾ, ರೀ ಒಂದು ನಿಮಿಷ, ಅತ್ತೆ ನಿಮಗೆ ಅಷ್ಟು ಬೇಜಾರಾಗೋ ರೀತಿ ಮಾತಾಡಿದ್ರು ಇಲ್ಲೇ ಇರಬೇಕು ಅನ್ನೋದು ಯಾವ ರೀತಿ ಹಠ ರೀ ಅಂತ ಕೇಳ್ತಾಳೆ. ಆಗ ಸೂರ್ಯ, ಒಂದು ಸ್ಕೂಲ್ ಅಂದಮೇಲೆ ಒಳ್ಳೆ ಸ್ಟೂಡೆಂಟ್ಸು ಇರ್ತಾರೆ, ಕೆಟ್ಟ ಸ್ಟೂಡೆಂಟ್ಸು ಇರ್ತಾರೆ. ನಾನು ಕೆಟ್ಟ ಸ್ಟೂಡೆಂಟ್ ಕಣೇ, ಶಿಕ್ಷೆ ಅನುಭವಿಸೋದಕ್ಕೆ ರೆಡಿಯಾಗಿದ್ದೀನಿ, ಆದರೆ ಸ್ಕೂಲ್ ಬಿಟ್ಟು ಹೋಗೋಕ್ಕೆ ರೆಡಿಯಾಗಿಲ್ಲ. ಸಕ್ಕರೆ ನನ್ನನ್ನು ಮಗ ಅಲ್ಲ ಅಂತ ಹೇಳ್ಬೋದು, ಆದರೆ ನಾನು ಯಾವತ್ತೂ ಸಕ್ಕರೆನ ಅಮ್ಮ ಅಲ್ಲ ಅಂತ ಹೇಳೋದೇ ಇಲ್ಲ. ಮನೆ ಬಿಟ್ಟು ಹೋಗಿ ಎಲ್ಲರನ್ನೂ ಮರೆತು ನಾವು ವಾಸ ಮಾಡಿಬಿಡ್ಬೋದು, ಆದರೆ ಇನ್ನೊಂದು 10 ವರ್ಷ ಆದಮೇಲೆ ವಯಸ್ಸಾದ ಅಪ್ಪ ಅಮ್ಮನ್ನ ಇಲ್ಲಿ ಯಾರೂ ನೋಡ್ಕೊಳ್ಳೋರಿಲ್ಲ ಅಂದಾಗ ಅಲ್ಲೇ ನಿಂತಿರುವ ರಂಗನಾಥ್ ಹಾಗೂ ಮೀನಾನ್ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ಮನೋಜ ಅವನ ಹೆಂಡ್ತಿನ ನೋಡ್ಕೋಬೇಕು, ರವಿ ಅವನ ಹೆಂಡ್ತಿನ ನೋಡ್ಕೋಬೇಕು, ಆದರೆ ಈ ಗಂಡ ಹೆಂಡ್ತಿನ ಯಾರೇ ನೋಡ್ಕೋತಾರೆ? ಸಾಕ್ದವ್ರು ಬನ್ ಹಾಕಿದ್ರು ನಾಯಿ ಬಾಲ ಅಲ್ಲಾಡಿಸುತ್ತೆ, ಕಲ್ಲು ಹಾಕಿದ್ರು ಬಾಲ ಅಲ್ಲಾಡಿಸುತ್ತೆ, ನಾನು ಈ ಮನೆ ನಾಯಿನೇ. ಆಗ ರಂಗನಾಥ್ ಅವರು, ಯಾಕೋ ಕಂದ ಹೀಗೆಲ್ಲ ಮಾತಾಡ್ತಾ ಇದೀಯಾ ಅಂದಾಗ ಸೂರ್ಯ ದುಃಖದಿಂದ ರಂಗನಾಥನ್ನ ತಪ್ಕೊಳ್ತಾರೆ. ಈ ಜಾಗ ನನ್ನ ಪ್ರಪಂಚ ಅಪ್ಪ, ಈ ಜಾಗಕ್ಕೆ ನೋವು ಮಾಡಿ ನಾನೆಲ್ಲೂ ಹೋಗೋಕ್ಕಾಗಲ್ಲ ಅಪ್ಪ. ಇವಾಗಲೇ ಒಬ್ಬ ಮಗ ಮನೆ ಬಿಟ್ಟು ಹೋದ ಅನ್ನೋ ನೋವು ನಿಮ್ಮ ಕಣ್ಣಲ್ಲಿ ಕಾಣಿಸ್ತಾ ಇದೆ. ಈಗ ಇನ್ನೊಬ್ಬ ಮಗನೂ ದೂರ ಆದರೆ ನೀನು ತಡ್ಕೊಳ್ಳಲ್ಲ ಅನ್ನೋದು ಗೊತ್ತು ಅಪ್ಪ. ಹಾಗಂತ ನಾನು ಸಕ್ಕರೆ ಮನಸ್ಸಿಗೂ ನೋವು ಮಾಡಲ್ಲಪ್ಪ. ನಿನ್ನನ್ನು ಬಿಟ್ಟು ನನಗೆ ಬೇರೆ ಏನೂ ಹೆಚ್ಚಿಲ್ಲಪ್ಪ. ಅಪ್ಪ, ಅಕಸ್ಮಾತ್ ಒಂದು ವೇಳೆ ರವಿ ಮನೆಗೆ ಬರ್ತಾನೆ, ನಿನ್ನನ್ನು ಚೆನ್ನಾಗಿ ನೋಡ್ಕೋತಾನೆ ಅಂತ ನನಗೆ ಯಾವತ್ತಾದರೂ ಅನಿಸ್ಬಿಟ್ರೆ ಅವತ್ತಿನ ದಿನನೇ ನಾನು ಈ ಮೀನಾನ ಕರ್ಕೊಂಡು ಈ ಮನೆಯಿಂದ ಹೋಗ್ಬಿಡ್ತೀನಿಪ್ಪ ಅಂತ ಹೇಳಿ ಮೀನನ್ನ ಕರ್ಕೊಂಡು ಒಳಗಡೆ ಹೋಗ್ತಾನೆ. ಈ ಕಡೆ ರಂಗನಾಥ್ ಅವರು ಅಳ್ತಾ ದುಃಖದಲ್ಲಿ ಹೊರಗಡೆ ಹೋಗ್ತಾರೆ. ಆಗ ರೋಹಿಣಿ, ಇವರು 100% ತೊಲಗ್ತಾರೆ ಅನ್ಕೊಂಡಿದ್ದೆ, ಮಿಸ್ ಆಗೋಯ್ತು ಅಂತ ಮನೋಜನ್ಗೆ ಹೇಳ್ತಾಳೆ. ಆಗ ಮನೋಜ, ಅಲ್ಲಲ್ಲೇ ಬಲು ಬುದ್ಧಿವಂತ ಈ ಸೂರ್ಯ, ಹೆಂಗೂ ಒಬ್ಬ ಮನೆ ಖಾಲಿ ಮಾಡಿ ಹೋಗಿದ್ದಾನೆ, ಈ ಮನೇನ ಶೇರ್ ಮಾಡ್ಕೊಂಡ್ಬಿಟ್ರೆ ಒಳ್ಳೆ ಕಾಸು ಮಾಡ್ಕೋಬೇಕು ಅಂತ ಸ್ಕೆಚ್ ಹಾಕೊಂಡಿದ್ದೇನೆ ಈ ಸೂರ್ಯ ಅಂತ ಹೇಳ್ತಾನೆ. ಹ್ಞೂ, ಈ ಮನೆ ಮೇಲೆ ಕಣ್ಣು ರೋಹಿಣಿ, ಆ ಸೂರ್ಯ ಹೋಗಿದ್ರೆ, ಆಗ ರೋಹಿಣಿ, ಆ ಸೂರ್ಯ ಹೋಗಿದ್ರೆ ಎಲ್ಲ ನಮ್ಮದೇ ಆಗಿರೋದು ಅಲ್ವಾ ಅಂತ ಹೇಳ್ತಾ ಅಲ್ಲಿಂದ ಹೊರಡ್ತಾಳೆ.
ಈ ಕಡೆ ರವಿ ರೆಸ್ಟೋರೆಂಟ್ಗೆ ಬರ್ತಾನೆ. ಆಗ ಅಲ್ಲೇ ಕೆಲಸ ಮಾಡೋ ಒಬ್ಬ ಹುಡುಗ, ಏನೋ ರವಿ ಛತ್ರದಿಂದ ನೇರವಾಗಿ ಇಲ್ಲೇ ಬಂದ್ಬಿಟ್ಟಿದ್ಯಾ ಅಂತ ಕೇಳಿದಾಗ, ತಾಳಿಶಾಸ್ತ್ರ ಮುಗೀತೇನೋ ಅಂತ ಕೇಳಿದಾಗ ರವಿ, ಹ್ಞೂ ಕಣೋ ಎಲ್ಲಾನು ಮುಗೀತು ಅಂತ ಹೇಳ್ತಾ ಬೇಜಾರಲ್ಲಿ ಮುಂದ್ಗಡೆ ಬರ್ತಾನೆ. ಆಗ ಅಲ್ಲಿ ಇನ್ನೊಬ್ಬ, ಏನೋ ಇವತ್ತೇ ಬಂದ್ಬಿಟ್ಟಿದ್ಯಾ ಅಂತ ಕೇಳಿದಾಗ ರವಿ ಕೋಪದಿಂದ, ಯಾಕ್ರೋ ಎಲ್ಲರೂ ಅದನ್ನೇ ಕೇಳ್ತಾ ಇದ್ದೀರಾ, ಅಲ್ಲ ಕಣೋ 3 ದಿನ ರಜೆ ಬೇಕು ಅಂತ ಹೇಳಿದ್ದೆಲ್ಲ ಅದಕ್ಕೆ ಅಂತ ಹೇಳಿದಾಗ, ಹೌದು ಕಣೋ ಹೇಳಿದ್ದೆ, ಅಲ್ಲಿ ತಾಳಿನ ಜೋಡಿಸೋ ಶಾಸ್ತ್ರ ಆಗಿರಲಿಲ್ಲ, ಬೇರಾಗಿ ಸಂಬಂಧಗಳನ್ನ ಬೇರ್ಪಡಿಸೋ ಶಾಸ್ತ್ರ ಆಗಿತ್ತು. ನೋಡು, ಫ್ರೆಂಡ್ ಆಗಿ ನಾನು ನಿನಗೆ ಒಂದು ಸಜೆಷನ್ ಕೊಡ್ತೀನಿ, ಜೀವನದಲ್ಲಿ ಮದುವೆನೇ ಆಗಬೇಡ, ಅದರಲ್ಲೂ ಫ್ಯಾಮಿಲಿ ಎಮೋಷನ್ಸ್ ಅಂತಿದ್ರೆ ಮದುವೆ ಅನ್ನೋ ಕಾನ್ಸೆಪ್ಟ್ನೇ ಮರ್ತ್ಬಿಡು.
ಮದುವೆ ಆಗಿಲ್ಲ ಅಂದರೆ ಮದುವೆ ಆಗಿಲ್ಲ ಅನ್ನೋ ನೋವು ಒಂದೇ ಇರುತ್ತೆ, ಆದರೆ ಮದುವೆ ಆದರೆ ಅದರಿಂದ ನೋವು, ಅವರಿಂದ ನೋವು, ಎಲ್ಲರಿಂದ ನೋವು ಅಂತ ಹೇಳ್ತಾ ರವಿ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ರೂಮಲ್ಲಿ ರೋಹಿಣಿ ರೆಡಿ ಆಗ್ತಾ ಇರ್ತಾಳೆ. ಆಗ ಪೂಜನಿಂದ ಕಾಲ್ ಬರುತ್ತೆ. ಏನಮ್ಮ ಅದೃಷ್ಟವಂತೆ, ಏನು ಮಾಡ್ತಾ ಇದೀಯಾ, ಯಾವಾಗ ಬರೋದು ಅಂತ ಕೇಳ್ತಾಳೆ. ಬರೋದ್ ಬಿಡೆ, ಯಾರನ್ನೇ ನೀನು ಅದೃಷ್ಟವಂತೆ ಅಂತ ಕರೆದಿದ್ದು ಅಂದಾಗ, ನಿನ್ನನ್ನೇ ಕಣೆ, ನೀನೇನು ಕಮ್ಮಿ ಅದೃಷ್ಟ ಮಾಡಿದೀಯಾ, ಆ ಛತ್ರದಲ್ಲಿ ಏನೇನೋ ಪ್ಲ್ಯಾನ್ ಮಾಡಿದ್ವಿ ನಾವು, ಆದರೂ ಯಾವುದೂ ವರ್ಕೌಟ್ ಆಗಲಿಲ್ಲ, ಆದರೆ ನೀನು ಹೆಂಗೋ ಬಚಾವಾಗ್ಬಿಟ್ಟೆ, ಅದ್ರ ಮಟ್ಟಿಗೆ ನಾನು ಅದೃಷ್ಟವಂತನೇ ಕಣೆ ಅಂತ ಹೇಳ್ತಾಳೆ. ಹೆಂಗೂ ಪ್ರಾಬ್ಲಮ್ ಸಾಲ್ವ್ ಆಯ್ತಲ್ಲ ಅಂತ ಹೇಳಿದಾಗ ಪೂಜಾ, ಲೇ ಪ್ರಾಬ್ಲಮ್ ಸಾಲ್ವ್ ಆಗಲಿಲ್ಲ, ಟೆಂಪ್ರರಿ ಬ್ರೇಕ್ ಆಗಿದೆ ಅಷ್ಟೇ ಅಂತ ಹೇಳಿದಾಗ ರೋಹಿಣಿ ಅಂದ್ರೆ ಅಂತ ಕೇಳ್ತಾಳೆ. ಹೌದು ಕಣೆ, ನಿಮ್ಮಪ್ಪ ಛತ್ರಕ್ಕೆ ಬರಲಿಲ್ಲ ಓಕೆ, ಆದರೆ ಮನೆಗೆ ಯಾಕೆ ಬರಲಿಲ್ಲ ಅಂತ ನಿಮ್ಮತ್ತೆ ಕೇಳಿದರೆ ಏನೇ ಮಾಡ್ತೀಯಾ? ನಿಮ್ಮತ್ತೆಗೆ ಮೆಮೊರಿ ಪವರ್ ಹೇಗಿದೆಯೋ ನನಗೆ ಗೊತ್ತಿಲ್ಲ, ಆದರೆ ಅವ್ರಿಗೆ ಒಂದ್ಸಲ ನೆನಪು ಬಂದರೆ ನಿನ್ನ ಕತೆ ಮುಗೀತು ಗುಂಗ್ರಿ ಅಂತಾಳೆ. ಆಗ ರೋಹಿಣಿ ಕೋಪದಿಂದ, ಲೇ ಇನ್ನೊಂದ್ಸಲ ಗುಂಗ್ರಿ ಅಂದರೆ ನಮ್ಮ ಅತ್ತೆ ಮೇಲಿನ ಕೋಪ ಎಲ್ಲ ನಿನ್ನ ಮೇಲೆ ತೀರ್ಸ್ಕೊಳ್ತೀನಿ ಅಂತಾಳೆ. ಯಾಕೆ ಯಾರೋ ನಿನ್ನ ಗುಂಗ್ರಿ ಅಂದರೆ ನಿಂಗೆ ಬೇಜಾರಾಗೋದಿಲ್ಲ, ಆದರೆ ನಿನ್ನ ಬೆಸ್ಟ್ ಫ್ರೆಂಡ್ ನಿನ್ನ ಗುಂಗ್ರಿ ಅಂದರೆ ನಿನಗೆ ಬೇಜಾರಾಗುತ್ತಾ? ಹೋಗಲಿ ಬಿಡು, ಮ್ಯಾಟ್ರು ಗುಂಗ್ರಿ ಅನ್ನೋದಲ್ಲ ನಿಮ್ಮ ಅಪ್ಪಂದು ಅಂತ ಹೇಳಿದಾಗ ಅಷ್ಟರಲ್ಲಿ ಯಾರೋ ಬಾಗಿಲನ್ನ ಬಡಿತಾರೆ. ಆಗ ರೋಹಿಣಿ ಇರು ಬಂದೆ ಅಂತ ಪೂಜಾ ಕೇಳ್ತಾಳೆ. ಆಗ ಅಲ್ಲಿಗೆ ಮೀನಾ ಬಂದಿರ್ತಾಳೆ. ಊಟ ರೆಡಿಯಾಗಿದೆ ಅಂತ ಹೇಳ್ತಾಳೆ. ಸರಿ ಮೀನಾ, ನೀವು ಹೋಗಿರಿ, ನಾನು ಬರ್ತೀನಿ ಅಂತ ಹೇಳಿ ರೋಹಿಣಿ ಮೀನಾನ ಕಳಿಸ್ತಾಳೆ. ಈ ಕಡೆ ಬಂದು, ಲೇ ನಾ ತಿಂಡಿ ಮಾಡಿ ಆಮೇಲೆ ಕಾಲ್ ಮಾಡ್ತೀನಿ, ಇಲ್ಲ ನೀನು ಪಾರ್ಲರ್ಗೆ ಬರ್ತೀಯಲ್ಲ ಅಲ್ಲೇ ಮಾತಾಡೋಣ ಅಂತ ಹೇಳ್ತಾಳೆ. ಆಗ ಪೂಜಾ ಸರಿ ಆಯಿತು ಅಂತ ಹೇಳ್ತಾಳೆ.
ಈ ಕಡೆ ಡೈನಿಂಗ್ ಟೇಬಲ್ ಮೇಲೆ ಎಲ್ಲರಿಗೂ ಊಟಕ್ಕೆ ರೆಡಿ ಮಾಡಿರ್ತಾಳೆ ಮೀನಾ. ಆಗ ಅಲ್ಲಿಗೆ ಮನೋಜ ಬಂದು ಕೂತ್ಕೊಳ್ತಾನೆ. ಆಗ ಅಲ್ಲೇ ಇರುವ ಸೂರ್ಯ, ಏನೋ ಪಂಗೆ ಟೈಮಿಗೆ ಕರೆಕ್ಟಾಗಿ ಬಂದ್ಬಿಟ್ಟೆಯಾ ಊಟಕ್ಕೆ ಅಂತ ಹೇಳ್ತಾ ಇರ್ತಾನೆ. ಆಗ ಮೀನಾ ರಂಗನಾಥ್ ಅವ್ರ ಹತ್ರ ಹೋಗಿ, ಮಾವ ಊಟಕ್ಕೆ ರೆಡಿಯಾಗಿದೆ, ಬನ್ನಿ ಊಟ ಮಾಡಿ ಅಂತ ಹೇಳ್ತಾಳೆ. ಹಾಗೆ ಅಲ್ಲೇ ಇರುವ ಶಾಂತಿಗೂ ಅತ್ತೆ ನೀವು ಬನ್ನಿ ಅಂತ ಕರೆದಾಗ, ಏ ಹೋಗೆ ಸುಮ್ಮನೆ ಹೋಗೆ ಅಂತ ಅವಳನ್ನ ಗದರ್ತಾ ಇರ್ತಾಳೆ. ಆಗ ಸೂರ್ಯ, ಮೀನಾ ನೀ ಬಾಮ, ಅವ್ರು ಬರ್ತಾರೆ ಅಂತ ಹೇಳ್ತಾನೆ. ಆಗ ರಂಗನಾಥ್ ಅವರು, ನೋಡೇ ಶಾಂತಿ, ಕೋಪ ಇರ್ಲಿ ಬೇಸರ ಇರ್ಲಿ ಅದನ್ನ ಊಟದ ಮೇಲೆ ತೋರಿಸ್ಬಾರ್ದು ಕಣೆ. ಆಗ ಶಾಂತಿ, ರೀ ತುಂಬಿದ ಮನೆ ಒಡೆದೋಯ್ತು, ಯಾವ ಸಂತೋಷಕ್ಕೆ ರೀ ನಾ ಹೊಟ್ಟೆ ತುಂಬಿಸ್ಕೊಳ್ಳಿ ಅಂತ ಹೇಳ್ತಾಳೆ. ನೋಡು ಶಾಂತಿ, ಎಲ್ಲ ಸಮಸ್ಯೆಗೂ ಈ ತಲೆ ಅನ್ನೋದೇ ಪರಿಹಾರ, ಕಾಲನೇ ಎಲ್ಲಾನು ಸರಿ ಮಾಡುತ್ತೆ. ಆದ್ರೆ ಹಸಿವು ಅನ್ನೋ ಸಮಸ್ಯೆನ ನೀಗ್ಸೋದು ಅನ್ನ ಮಾತ್ರ. ಅದಕ್ಕೆ ಅನ್ನನ ಪರಬ್ರಹ್ಮ ಸ್ವರೂಪ ಅಂತ ಕರೀತಾರೆ. ನೋಡ್ ಶಾಂತಿ, ನಿನ್ನಷ್ಟೇ ನೋವು ಕೋಪ ನನಗೂ ಇದೆ, ಆದ್ರೆ ಇದಕ್ಕೆ ಉಪವಾಸ ಸತ್ಯಾಗ್ರಹ ಮಾತ್ರ ಪರಿಹಾರ ಅಲ್ಲ. ಬಾ ಅಂತ ಶಾಂತಿನ ಕರ್ಕೊಂಡು, ಈ ಕೋಟ್ಯಾಂತರ ಜನರು ಉಪವಾಸದಿಂದ ಸಾಯ್ತಾ ಇದ್ದಾರೆ, ಆ ದೇವರು ನಮ್ಗೆ ಎರಡು ಹೊತ್ತು ಊಟ ಕೊಟ್ಟಿದ್ದಾನೆ, ಮಾಡೋಣ ಬಾ ಅಂತ ಶಾಂತಿನ ಕರ್ಕೊಂಡು ಡೈನಿಂಗ್ ಟೇಬಲ್ ಹತ್ರ ಬರ್ತಾರೆ ರಂಗನಾಥ್. ಎಲ್ರೂ ಊಟ ಮಾಡೋಕೆ ಶುರು ಮಾಡ್ತಾರೆ. ಆಗ ಶಾಂತಿ ಊಟ ಮಾಡದೇ ಇರೋದನ್ನ ಗಮನಿಸಿದ ರಂಗನಾಥ್ ಅವರು, ಶಾಂತಿ ಯಾಕೆ ಊಟ ಮಾಡ್ತಾ ಇಲ್ಲ, ಊಟ ಮಾಡು ಅಂತ ಹೇಳಿದಾಗ, ರೀ ಹೇಗ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂದಾಗ,
ಬಾಯಲ್ಲಿ ಅಂತ ಹೇಳ್ತಾನೆ ಸೂರ್ಯ. ಆಗ ಶಾಂತಿ ಸೂರ್ಯನ ನೋಡ್ತಾ ಇರ್ತಾಳೆ. ನನಗೆ ಊಟ ಮಾಡೋಕೆ ಮನ್ಸಿಲ್ಲ ಅಂತ ಹೇಳಿದಾಗ ಮನ್ಸು ಪೋಸ್ಟಲ್ಲಿ ಬರುತ್ತೆ ಬಿಡು ಅಂತ ಹೇಳ್ತಾನೆ. ಆಗ ಮೀನಾ ರೀ ಅಂತ ಹೇಳ್ತಾ ಇರ್ತಾಳೆ. ಅಲ್ಲ ಕಣೇ, ಹಳೇದಾಯ್ತಲ್ಲ, ಮೇ ಬಿ ಗೂಗಲಲ್ಲೋ ವಾಟ್ಸಪ್ಪಲ್ಲೋ ಬರ್ಬೋದು ಬಿಡು ಅಂತ ಹೇಳ್ತಾಳೆ. ಆಗ ಶಾಂತಿ ಕೋಪದಿಂದ ರೀ ನಿಮ್ಮ ಮಗನಿಗೆ ಸುಮ್ಮನೆ ಇರೋ ಕೇಳಿ ಅಂತ ಹೇಳಿದಾಗ ರಂಗನಾಥ್ ಅವರು ಸುಮ್ಮನೆ ಇರೋ, ಯಾಕೋ ಅವಳು ಮೊದಲೇ ಕೋಪದಲ್ಲಿದ್ದಾಳೆ, ಯಾಕೋ ಅವಳನ್ನ ರೇಗಿಸ್ತಾ ಇದೀಯಾ ಅಂತ ಹೇಳ್ತಾನೆ. ನಿಮ್ಮಿಬ್ಬರ ಜಗಳನ್ನ ನೋಡ್ತಾ ನೋಡ್ತಾ ನಾನು ಬಾಂಡ್ಲಲ್ಲಿರೋ ಬಜ್ಜಿ ಆಗ್ಬಿಟ್ಟಿದ್ದೀನಿ ಅಂತ ಹೇಳ್ತಾನೆ. ಆಗ ಶಾಂತಿ ನಂದು ಅದೇ ರೀತಿ ಆಗಿದೆ, ಆ ಛತ್ರದಲ್ಲಿ ಅಷ್ಟು ಜನರ ಮುಂದೆ ನನ್ನ ಮರ್ಯಾದೆ ತೆಗೆದ್ಬಿಟ್ಟ ನಿಮ್ ಮಗ, ಆ ಬೀಗ್ತಿ ಮುಂದೆ ನಾನು ಹೇಗೀಗ ಮುಖ ತೋರಿಸ್ಲಿ, ಪುಣ್ಯಕ್ಕೆ ರೋಹಿಣಿಯರಪ್ಪ ಅಲ್ಲಿಗೆ ಬರ್ಲಿಲ್ಲ, ಬಂದ್ಬಿಟ್ಟಿದ್ರೆ ಮುಗಿದು ಹೋಗಿತ್ತು ನನ್ನ ಕತೆ ಅಂತಾಳೆ ಶಾಂತಿ. ಆಗ ಅಲ್ಲೇ ಇರೋ ಸೂರ್ಯ, ಹೌದು ಪೌಡ್ರಮ್ಮ, ಎಲ್ಲಿ ನಿಮ್ಮಪ್ಪ ಅಟೆಂಡೆನ್ಸೇ ಹಾಕ್ಲಿಲ್ಲ ಅಂತ ಕೇಳಿದಾಗ ರೋಹಿಣಿ ಶಾಕಿಂದ ಸೂರ್ಯನ ನೋಡ್ತಾ ಇರ್ತಾಳೆ. ಏನಮ್ಮ ಶರಪಂಜರದಲ್ಲಿರೋ ಕಲ್ಪನಾ ತರ ನೋಡ್ತಾ ಇದೀಯಾ? ಹೌದು ಕಣೋ, ಅವಳು ಹಂಗೆ ನೋಡೋದು. ಏ ರೋಹಿಣಿ, ಎಲ್ಲೇ ನಿಮ್ಮಪ್ಪ ಈಗ ಬರ್ತಾರೆ ಆಗ ಬರ್ತಾರೆ ಅವಾಗ ಬರ್ತಾರೆ ಅಂತ ಹೇಳ್ತಾನೆ ಇದೀಯಾ, ಎಲ್ಲೇ ಎಲ್ಲೇ ನಿಜ ಹೇಳೆ ಗುಂಗ್ರಿ ಅಂತ ಹೇಳ್ತಾಳೆ. ಆಗ ಸೂರ್ಯ, ಏನ್ ಸಕ್ಕರೆ ಇದು ಹೊಸ ನಾಮಕರಣ, ಈ ಪೌಡ್ರಮ್ಮ ಅನ್ನೋಕಿನ್ನ ಗುಂಗ್ರಿನೇ ಚೆನ್ನಾಗಿದೆ, ಇವನೊಬ್ಬ ಸುಮ್ಮನೆ ಇರೋ ಅಂತ ಶಾಂತಿ ಹೇಳ್ತಾಳೆ. ಆಗ ಸೂರ್ಯ, ನೋಡು ಪೌಡ್ರಮ್ಮ, ಈ ಮೈದಾ ಮೈಗಾಗಲ್ಲ, ಖಾರ ಬಾಯಿಗಾಗಲ್ಲ, ಅದೇ ರೀತಿ ನಮ್ ಸಕ್ಕರೆಗೆ ಸುಳ್ಳು ಅನ್ನೋದು ಆಗಲ್ಲ, ಅದೇನೇ ಇದ್ರು ನಿಜ ಇದ್ರು ಸ್ವಲ್ಪ ಬಿಡಮ್ಮ ಅಂತ ಸೂರ್ಯ ರೋಹಿಣಿಗೆ ಹೇಳ್ತಾನೆ. ಆಗ ಅಲ್ಲೇ ಇರುವ ರಂಗನಾಥ್ ಅವರು, ಹೌದಮ್ಮ ಯಾಕೆ ನಿಮ್ ತಂದೆ ಬರ್ಲೇ ಇಲ್ಲ ಅಂತ ಹೇಳಿದಾಗ ಆಗ ಮನೋಜ, ಹೌದು ರೋಹಿಣಿ, ನಾನು ಕೇಳಬೇಕು ಅಂತ ಇದ್ದೆ, ನನಗೆ ಮಾವನ್ನ ನೋಡ್ಬೇಕು ಅನ್ನೋ ಆಸೆ ಇದೆ, ಆದ್ರೆ ನೀವು ನಿಮ್ ತಂದೆಗೆ ಅಳಿಯನ್ನ ನೋಡ್ಬೇಕು ಅಂತ ಆಸೆ ಇದೆಯೋ ಇಲ್ವೋ ಅಂತ ಕೇಳಿದಾಗ ಶಾಂತಿ ಹೇಳ್ತಾಳೆ, ಆಸೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ವಿಷಯ ಅಂತೂ ಖಂಡಿತ ಇದೆ, ಹೇಳೇ ಹೇಳೆ ಅಂತ ಗದರಿಸ್ತಾ ಇರ್ತಾಳೆ. ಆಗ ರಂಗನಾಥ್ ಅವರು, ಹೆಣ್ಮಗು ಮೇಲೆ ಕೋಪ ಮಾಡ್ಕೋಬೇಡ್ವೆ, ಹೇಳಮ್ಮ ನೀನು ಅಂತ ಹೇಳ್ತಾಳೆ. ಆಗ ರೋಹಿಣಿ ಬಿಕ್ಕಳಿಕೆ ಬಂದು ರೀತಿ ಮಾಡಿ ಹೊರಗಡೆ ಹೋಗ್ತಾಳೆ. ಅಲ್ಲಿ ವಾಂತಿ ಮಾಡ್ಕೋತಾಳೆ. ಆಗ ಮೀನಾ ನೀರೊಯ್ದು ಕೊಟ್ಟು ಬರ್ತಾಳೆ. ಒಳಗಡೆ ಬಂದ ರೋಹಿಣಿಗೆ ಏನಾಯ್ತು ಅಂತ ಶಾಂತಿ ಕೇಳಿದಾಗ, ಅತ್ತೆ ನಿನ್ನೆಯಿಂದ ಸ್ವಲ್ಪ ತಲೆ ಸುತ್ತಾ ಇದೆ, ವಾಂತಿ ಬರ್ತಾ ಇದೆ ಅಂತ ಹೇಳಿದಾಗ ಶಾಂತಿ ಖುಷಿಯಿಂದ ಎದ್ದು ಬಂದು, ಹೌದು ಅಷ್ಟೇನಾ, ಅಥವಾ ಈ ಅನ್ನದ ವಾಸನೆ ಆಗದೆ ಇರೋದು ಹುಳಿ ಮಾವಿನಕಾಯಿ ತಿನ್ಬೇಕು ಅಂತ ಅನಿಸ್ತಾ ಇದೆಯಾ ಅಂತ ಕೇಳಿದಾಗ, ಹೌದು ಅತ್ತೆ ನಿನ್ನೆಯಿಂದ ಅನಿಸ್ತಾ ಇದೆ ಅಂದಾಗ ಶಾಂತಿ ಖುಷಿಯಿಂದ ಓಹೋ ಹೋ ಇದು ಅದೇ ಅದೇ ಅಂತಾಳೆ. ಆಗ ಸೂರ್ಯ ಅದೇ ಅದೇ ಅಂದ್ರೆ ಏನ್ ಸಕ್ಕರೆ ಅಂತ ಕೇಳ್ತಾನೆ. ಆಗ ಶಾಂತಿ ರೋಹಿಣಿ ತಾಯಿ ಆಗ್ತಾ ಇದ್ದಾಳೆ ಅಂತ ಹೇಳ್ತಾರೆ. ಆಗ ಎಲ್ರೂ ಖುಷಿ ಪಡ್ತಾರೆ. ಆಗ ಸೂರ್ಯ, ಹೌದು ಇದೆಲ್ಲ ನಿನಗೆ ಹೆಂಗ್ ಗೊತ್ತು ಸಕ್ಕರೆ ಅಂತ ಕೇಳಿದಾಗ, ಲೋ 3 ಗಂಡ್ ಮಕ್ಕಳನ್ನ ಹೆತ್ ಹೊಟ್ಟೆ ಕಣೋ ನಂದು, ಗೊತ್ತಾಗಲ್ವಾ ನನ್ಗೆ ಅಂತಾಳೆ. ನನ್ನ ಸಕ್ಕರೆ ಬೈಲಲ್ಲಿ ಡಾಕ್ಟರ್ ಆಫ್ ಡಾಕ್ಟರ್ ಆಫ್ ಶಾಂತಿ ಅಂತ ಕರೀತಾ ಇದ್ರು, ಎಡಗೈಯಲ್ಲಿ ಹೋಮಿಯೋಪತಿ ಬಲಗೈಯಲ್ಲಿ ಅಲೋಪತಿ ಗೊತ್ತಾ ಅಂತ ಹೇಳ್ತಾಳೆ. ಏ ಮೀನಾ ಹೋಗಿ ಸಕ್ಕರೆ ತಗೊಂಡ್ ಬಾ ಅಂತ ಹೇಳಿ ಮನೋಜ ಹಾಗೂ ರೋಹಿಣಿಗೆ ಸಕ್ಕರೆ ತಿನ್ನಿಸ್ತಾಳೆ. ನೋಡೋ ಮನೋಜ, ಇವಳನ್ನ ಮೊದಲು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ಬಾ ಅಂತ ಹೇಳ್ತಾಳೆ. ಆಗ ರೋಹಿಣಿ, ಬೇಡ ಅತ್ತೆ, ನಾನು ಪಾರ್ಲರ್ಗೆ ಹೋಗ್ಬೇಕು ಅಂತ ಹೇಳ್ತಾಳೆ. ಏ ಇರಮ್ಮ, ಮೊದಲು ಹೋಗಿ ಡಾಕ್ಟರ್ ತೋರ್ಸ್ಕೊಂಬಾ ಅಂತ ಹೇಳ್ತಾಳೆ. ಸ್ವಲ್ಪನಾದ್ರೂ ಊಟ ಮಾಡು ಅಂತ ರೋಹಿಣಿಗೆ ಹೇಳಿದಾಗ, ಇಲ್ಲ ಅತ್ತೆ, ನನಗೆ ಸೇರ್ತಾನೆ ಇಲ್ಲ ಊಟ ಅಂತ ಹೇಳ್ತಾಳೆ. ಆಗ ಶಾಂತಿ ಕನ್ಫರ್ಮ್ ಆಗಿ ಇದು ಅದೇನೆ, ರೋಹಿಣಿ ತಾಯಿ ಆಗ್ತಾ ಇದ್ದಾಳೆ ಅಂತ ಹೇಳ್ತಾಳೆ. ನಮ್ಮ ಮನೆಯಲ್ಲಿ ಮೂರ್ ನಾ ನಡೀತವೆ ಅಂತ ಹೇಳಿದಾಗ ಸೂರ್ಯ ನಾಮನ ಮೂರ್ ನಾಮನ ಅಂತ ಕೇಳ್ತಾನೆ. ಆಗ ಅಲ್ಲೋ ಸೀಮಂತನ, ಬಾಣೆತನ ಹಾಗೂ ನಾಮಕರಣ ಅಂತ ಶಾಂತಿ ಹೇಳಿದಾಗ, ಓಹೋಹೋ, ಈ ಕತ್ರಿನಾ ಟೈಪ್ 3 3 ನಾ ಅಂತ. ಇಲ್ಲಿಗೆ ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ comment ಥ್ರೂ ತಿಳಿಸಿ. Thank you.